ಹೇ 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 ಹೇ. ಈ ಜಗದ ಎದೆಯಲ್ಲಿ ನಂದೇ ಇಲ್ಲ. ಹೇಗಾದೋ ತುಕಡ, ಹೇಗಾದೋ ತುಕಡ. ಈ ರಾಮನ ಬಲದವನು, ಈ ರಾಣಿಯ ಬಲದವನು, ಈ ರಾಮನ ಬಲದವನು, ಈ ರಾಣಿಯ ಬಲದವನು. ಈ ರಾಮಾಚಾರಿನ ಕೆಣಕುವ ಗಂಡು ಇನ್ನೂ ಹುಟ್ಟಿಲ್ಲ, ಹುಟ್ಟೋದೂ ಇಲ್ಲ. ಈ ರಾಮನ ಬಲದವನು, ಈ ಆನೆಯ ಬಲದವನು, ಈ ರಾಮನ ಬಲದವನು, ಈ ಆನೆಯ ಬಲದವನು. ನೀ ಯಾರು, ನೀ ಯಾರು, ನೀ ಯಾರು, ನಾ ಯಾರು, ನಾ ಯಾರು, ನಾ ಯಾರು, ನೀ ಯಾರು, ನೀ ಯಾರು, ನೀ ಯಾರು, ನಾ ಯಾರು, ನಾ ಯಾರು, ನಾ ಯಾರು. ತಗ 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 ಬಜರ ಇಡಿ ಮಗ ಬಟ್ಟ ನೋಡು ಮುನಿವರ ಶಂಕರ ಶಿವಶಂಕರ.
ತಗ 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 ಚೆಡ್ಡು ಬೀಳುವಾಗ ಕೈ ಕಾಲು ಎಲ್ಲ ಪ್ರಭು ಶಂಕರ ಶಿವಶಂಕರ. ಹಸಿಗಳು ತೋರೆಲ್ಲ ಹುಚ್ಚೆದ್ದು ಬಿಟ್ಟಾರೋ. ಅವರವರ ಸಂಗ ಸಂಗ ಮಿಡು ಬಿಡುವಂತಾರ.
You come today, I am so happy. You come today, I am so happy.
ರಂಗು ಬಿಂಗು ಹಿಡಿಯಂಗಿಲ್ಲ, ಹೋಗಿ ಬಂದ ನಿಲ್ಲಂಗಿಲ್ಲ, ಓಡಲೇ ಓಡಲೇ ಓಡಲೇ.
ಲಗು ಗಿಗು ಹಿಡಿಯಂಗಿಲ್ಲ, ಅಣ್ಣ ಬಂದ ಏ ನಿಲ್ಲಂಗಿಲ್ಲ, ಓಡಲೇ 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 ಓಡಲೇ. ಬಿಳಿ ಮಾತು ಚೆಲ್ಲವಿಲ್ಲ, ರೌಡಿ ತಮ್ಮಲ್ಯಾರಿಗಾರು ಆಗಲ್ಲ, ರಕ್ತ ನೋಡ್ರೆ ನಾವು ನಿದ್ದೆ ಮಾಡಲ್ಲ, ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಎಲ್ಲ ಸುಳ್ಳಲ್ಲ. Come on, come on to Raja, come on, come on to Raja.
ಬಾರೋ ಈ ಜಗವ ಮೆಟ್ಟಿ ಬಾರೋ, ಬಾರೋ ಬಾರೋ.
ಪ್ರೇಮವೇ ಹೃದಯವೇ ಹಾಗೆ ಪಾವನೆ, ಓ ಪ್ರೇಮವೇ ಹೃದಯವೇ ಹಾಗೆ ಪಾವನೆ. ಅಹಂ ಪ್ರೇಮಾಸ್ಮಿ, ಅಹಂ ಪ್ರೇಮಾಸ್ಮಿ.
ಅಣ್ಣ, ನಾನ್ ಮಾಡ್ತಿರೋ ಕೆಲಸ ಸಕ್ಸಸ್ ಆಗ್ತಾ ಬರ್ತಾ ಇದೆ. ನೀನ್ ಬೇಗನೆ ಬೆಂಗಳೂರು ಗುಂಡನಿಗೆ ಫೋನ್ ಮಾಡಿ ಬರ್ಲಿ ಹೇಳು.
ಆಯ್ತು ತಮ್ಮ, ಆಯ್ತು. ಹಲೋ ಮಿಸ್ಟರ್ ಗಿಲ್ಲರ್, ಸ್ವಲ್ಪ ನಮ್ಮ ಆಸ್ಥಾನ ಕಡೆಗೆ ಬಂದು ಬಿಡು.
May coming sir?
Welcome mister Girdhar, welcome. Please sit down.
ಪರವಾಗಿಲ್ಲ, ಅದೇಕ ವಜ್ರಗಿರಿ ಬೆಟ್ಟದಿಂದ ಈ ಗಿರಿಧರನ ಕರೆಸಿದ ಕಾರಣವೇನು?
ಕಾರಣಾಂತರ ಸುಲಭವಾಗಿ ಸಿಲುಕಿರುವ ಈ ರಾಜವರ್ಮನ ಮುಕುಟಕ್ಕೆ ನೀನು ವಜ್ರ ಕಿರೀಟ ನೀನಾದರೆ ಅನೇಕ ಸರ್ಪಗಳು ದರ್ಪದಿಂದ ಬೀಳ್ತವೆ. ಅವುಗಳು ಹಲ್ಲುಗಳನ್ನು ಕೆತ್ತು ಅವನ ಆಡಿಸುವ ಹಾವಾಡಿಗಬೇಕು. ಅದಕ್ಕೆ
ಅದಕ್ಕೆ ನಾನು ನಿಮ್ಮ ಕರ ಸೇವಕನ ಆಗಬೇಕಂತಾನೆ?
ಹೌದು ಗಿರಿಧರ್, ಹೌದು. ಹಾಗಂತ ನೀನು ಇವತ್ತೇ ನಂಬಿಕೆ ಕೊಟ್ಟು ಹೋದರೆ ಅಡ್ವಾನ್ಸ್ ಆಗಿ ತೆಗೆದುಕೋ 1 ಲಕ್ಷ ರೂಪಾಯಿ ಚೆಕ್ ಅನ್ನು.
ಧನಿಕರೇ, ಹಳ್ಳಿಯಿಂದ ದಿಲ್ಲಿವರೆಗೆ ಬೇಕು. ವಜ್ರಗಿರಿ ಬೆಟ್ಟವನ್ನೇರಿ ನಗುವ ರಸಿಕನ ಮುಂದೆ ಮೊದಲು ಹೇಳಿ ನಿಮ್ಮ ಕನಸು ಏನೆಂದು.
ವೆರಿ ಗುಡ್, ತುಂಬಾ ಮೆಚ್ಚಿಕೊಂಡೆ ನಿಮ್ಮ ಸಿಂಹದನಿಗೆ. ಮಿಸ್ಟರ್ ಗಿರಿಧರ್, ತುಂಬಿದ ಸಭೆಯಲ್ಲಿ ನನ್ನ ತಮ್ಮ ತಾಳಿ ಕಟ್ಟಿ ಶಾಂತಿಯನ್ನು ಮನೆಗೆ ತರಬೇಕೆಂದು ಹೊಂಚಾಕಿರುವ ರಾಜವಂಶರವರು ಆ ಶಾಂತಿಯನ್ನು ಆ ರಾಜ ತೆಗೆದುಕೊಂಡು ಹೋಗಿದ್ದಾಳೆ. ಮೊದಲು ಆ ಶಾಂತಿಯನ್ನು ನನ್ನ ತಮ್ಮನ ಕೈಗೆ ಒಪ್ಪಿಸೋದು ನಿನ್ನ ಮೊದಲನೆಯ ಕೆಲಸ.
ಹಾಗಂತ ಅರ್ಧವಾಗಿರುವ ಆ ಕೆಲಸ ಪೂರ್ತಿಯಾಗುವವರೆಗೂ, ಆ ಶಾಂತಿಯ ನನ್ನ ಕೈ ಸೇರುವವರೆಗೂ ನನ್ನ ಮನೆ ದೇವರಿಗೆ ಶಪಥ ಮಾಡಿದ್ದೇನೆ, ಕೈ ಮುಗಿದಲ್ಲಂತ.
ಅದಕ್ಕೆ ಕಾರಣ ಎಂದರೆ?
ಮಿಸ್ಟರ್ ಗಿರ್ಧಾರ್, ಹೆಣ್ಣು ಮಣ್ಣಿನ ಸಮರ, ಅದನ್ನು ನೀನು ಒತ್ತಿ ಒತ್ತಿ ಕೇಳ್ಬೇಡ.
ಹಾಗಾದರೆ ಮುಂದಿನ ಕಾರ್ಯ?
ನಾನೊಬ್ಬ ಆನೆದಂತ ಕಳ್ಳಸಾಗಾಣಿಕೆಯ ಲೀಡರ್, ಜೂಜು ಮಡಕದ ಓನರ್, ಆಸ್ತಿಗಳಿಸ ಸೀನಿಯರ್ಗೆಲ್ಲ ನಾನೇ ಸೀನಿಯರ್. ನಾನು ಮಾಡುವ ಕೆಲಸ ದೇಶ ವಿದೇಶದಲ್ಲಿದೆ. ಸರಿಯಾದ ಸಮಯದಲ್ಲಿ ಅವರಿಗೆ ಸರಿಯಾದ ಸಮಯದಲ್ಲಿ ಅವರ ವಸ್ತುಗಳನ್ನು ಅವರಿಗೆ ತಲುಪಿಸಿ ಅವರಿಂದ ಬರುವ ಹಣವನ್ನು ನನಗೆ ಒಪ್ಪಿಸಿದರೆ ಇಡೀ ನನ್ನ ಸರ್ವ ಆಸ್ತಿಗೆ ನೀನೇ ವಾರಸುದಾರನಾಗ್ತೀಯ.
ಓಕೆ ಸರ್, ಸರಿಯಾಗಿ ನಕ್ಷೆಯನ್ನು ತೋರಿಸಿದ್ರೆ ವಿಶ್ವಕ್ಕೆಲ್ಲ ನಿಮ್ಮನೇ ಬಾಸ್ ಆಯ್ತು ಮಾಡೋದೇ ನನ್ನ ಗುರಿ.
ಆಮೇಲೆ?
ಆ ಶಾಂತಿಯ ಕೈ ಹಿಡಿದು ಅಟ್ಟಹಾಸದಿಂದ ಬೆಟ್ಟವನ್ನೇರಿ ಹುಚ್ಚದ್ದು ಹಾಡಿ ಕುಣಿಯೋದೇ ನಿಮ್ಮ ಅಣ್ಣ ತಮ್ಮರ ಕೆಲಸ.
ಲೇ ಮುಳ್ದಾರ,
ಈಗ ಹೊರಗೂ ಆದಳ್ರಿ ಚೂಡಿದಾರ ಮೇಡಮ.
ಮಿಸ್ಟರ್ ಗಿರಿಧರ್, ಒಂದು ನಿಮಿಷ.
ಗಿರಿಧರ್, ಇದು ಬ್ಲ್ಯಾಕ್ ಬೋರ್ಡ್ ಅಂತ. ಇದರಲ್ಲಿ ನಾನು ಕಳ್ಳ ಸಾಗಾಣಿಕೆ ಮಾಡುವ ವ್ಯವಹಾರ ಎಲ್ಲ ಇದರಲ್ಲಿ ಫೋಟೋ ಸಹಿತ ಅದರಲ್ಲಿದೆ. ಅದೇ ರೀತಿಯಾಗಿ ಇದರಲ್ಲಿ ನಕ್ಷೆಯ ಕೂಡ ಇದೆ, ತೆಗೆದುಕೋ.
Yes boss.
Mister Giridhar, ಈಗ ನಿನ್ನ ಕೈಯಲ್ಲಿ ಕೊಟ್ಟಿದ್ದು ಬ್ಲ್ಯಾಕ್ ಬೋರ್ಡ್ ಅಷ್ಟೇ ಅಲ್ಲ, ಅದು ನನ್ನ ಜೀವ. ಇಂದಿನಿಂದ ಈ ಜೀವವನ್ನು ಕಾಪಾಡೋದು ಬಿಡೋದು ನಿನ್ನ ಕೈಯಲ್ಲಿದೆ. ಮಿಸ್ಟರ್ ಗಿರಿಧರ್, ಇಂದಿನಿಂದ ನನ್ನ ಹಿರಿಯ ಮಗ ಅಂದ್ರು ನೀನೇ, ನನ್ನ ಬಲಗೈ ಬಂಟಂದ್ರು ನೀನೇ. ನೀನು ಈ ಕೆಲಸದಲ್ಲಿ ದಿಲ್ಲಿ ಹೊಕ್ಕ ಪುಂಡಿಯಲ್ಲಿ ಅಂತ ನನಗೆ ಚೆನ್ನಾಗಿ ಗೊತ್ತು. ನಿನ್ನ ಅಬ್ಬರದಿಂದ ಗುಡುಗು ಸಿಡಿಲನ್ನು ಸರ್ಪಿಸಿ ವಿದೇಶದಲ್ಲಿ ಬರುವ ಹಣವನ್ನು ಸರಿಯಾಗಿ ತಂದು ನನಗೆ ತಲುಪಿಸಿದರೆ ಸಕಲ ಸರ್ವಾಸ್ತಿಗೆ ನೀನೇ ರಾಜಕುಮಾರ ಆಗ್ತೀಯ. ತೆಗೆದುಕೋ ಪ್ರಮಾಣವನ್ನು. ಗಿರಿಧರ್, ಒಂದು ವೇಳೆ ಈ ಮಾತಿಗೆ ತಪ್ಪಿ ನಡೆದಿದ್ದೇ ಆದರೆ
ಮಿಸ್ಟರ್ ಗಿರಿಧರ್, ನಾವಿಬ್ಬರು ಅಣ್ಣ ತಮ್ಮರು ನಿನ್ನ ಮೇಲೆ ಇಟ್ಟಿರೋ ಪ್ರಾಣ ಒಂದ್ ವೇಳೆ ನೀನು ಕಳೆದುಕೊಂಡಾದ್ರೆ ನಿನ್ನ ಹಣ ಇಲ್ಲೇ ಇದೆ ಅಂತ ಪತ್ತೆ ಸಹಿತ ಸಿಗೋದಿಲ್ಲ, ನೆನಪಿಸಿಕೋ.
ಅದನ್ನ ಬೇಕಾದ್ರ ನಿಮ್ ಪದರ್ನ್ಯಾಗ ಸೀಲ್ ನಾನ ಹಾಕ್ತೇನ್ರಿ.
ಶ್ರೀಮಂತರೇ, ಇಡೀ ಇಂಡಿಯಾನೇ ಒಂದೇ ಸೆಕೆಂಡ್ ಅಲ್ಲಿ ರೌಂಡ್ ಹಾಕಿ ಎಲ್ಲ ಗುಂಡಗಳನ್ನು ಚಂದು ಕತ್ತರಿಸಿದ ಈ ಚತುರ್ಭುಜನ ಮುಂದೆ ಕ್ವಂಟಿ ಮಾತಾ. ಲೇ ಲೇ ರಾಜವರ್ಮ, ಕುತಂತ್ರ ಸಾಕ್ಷಿಯಾಗಿ ನಿಮ್ಮೆಲ್ಲ ಕೆಲಸ ನಿಶ್ಚಯಂದ ಮಾಡಿ ನಾನು ನಾನೆಂಬ ಹಂಗಿಲ್ಲದೆ ನಾನು ನಿಮ್ಮ ಸೇವಕನಾಗಿ ಶೃಂಗೇರಿ ಶಾರದಾ ನಿರ್ವ ನನ್ನ ತನುಬಲ ವಿದ್ಯೆಗೆ ಕೀರ್ತಿ ತಂದ ಮೋಹದ ಜೊತೆ ಶ್ರುತಿ ಆಡಬೇಕೆಂದಿರುವ ನಿಮ್ಮ ಅಣ್ಣ ತಮ್ಮರ ಆಸೆ ಈಡೇರಿಸಿ ಹಾಗೆ ನನ್ನ ವಂಶದ ಕೀರ್ತಿಯನ್ನು ಬೆಳೆಸದಿದ್ದರೆ ನಾನು ನಿಮ್ಮ ಸೇವಕ ವಜ್ರಗಿದ ರಾಜನೇ ಅಲ್ಲ. ಇದು ನಿಮ್ಮ ಪಾದಾನಿಗೂ ಸತ್ಯ.
ಶಾಬಾಷ್ ಗಿರಿಧರ್, ಶಾಬಾಷ್.
ಇದು ಬರೇ ಮಾತಿನಿಂದ ಸಂತೋಷವೋ ರಾಜ್ಯವರ್ಮ? ನಿರಾಶೆಯಿಂದ ನಮ್ಮ ಎಲ್ಲಾ ಕೆಲಸ ನಿಷ್ಠೆಯಿಂದ ಮಾಡಿ ಶಾಂತಿ ಬಾರಿಗೆ ಕ್ರಾಂತಿ ಬಡಬಡಿಸಿ ಆ ರಾಮಚಂದ್ರ ದರ್ಪಾರವನ್ನು ನನ್ನ ರೋಷದ ಸಿಡಿಲಿಗೆ ಸಿಗಿಸಿ ಆ ಅಪ್ಪಟ ಸುಂದರಿ ಶಾಂತಿಯನ್ನು ನಿಮ್ಮ ತಮ್ಮನ ಕೈ ಸೇರ್ಸದಿದ್ದರೆ ನಾ ಶಾಂತಲ್ ಟೈಗರ್ ಗಿರಿರಾಜನೇ ಅಲ್ಲ.
ಶಬಾಷ್ ಗಿರಿಧರ್, ಶಬಾಷ್. ತುಂಬಾ ಮೆಚ್ಚಿಕೊಂಡೆ ನಿನ್ನ ಸಿಂಹದನಿಗೆ. ರೋಗಿ ಬೆಳೆಸಿದ್ದು ಹಾಲೋಣ, ಈ ರಾಜ್ಯವಂಶದ ರಾಜ್ಯರು ಬೆಳೆಸಿದ್ದು ಹಾಲು ಅನ್ನ. ನೋಡ್ದಾರ?
ಈಗ ಸಡ್ಲಾತ್ ನೋಡ್ರಿ ರಾಮನ ಚಡ್ಡಿದಾರ.
ಲೇ ತಲೆ ಹರಟೆ,
ನೀವ್ ಎಲ್ಲಿಗೆ ಹೊರಟೇರಿ?
ಲೇ ಮುರ್ದಾರ, ಬೇಗನ ಈ ಗಿರಿಧರನ ಕೆಳಗೆ 25 ಆಳುಗಳನ್ನು ರೆಡಿ ಮಾಡಿಬಿಡು. ಇನ್ನು ಮುಂದಿನ ನನಗತಿ ಅವಗತಿ, ಅವಗತಿ ನನಗತಿ ಅಷ್ಟೇ ಯಾವಾರ. ಮುರ್ದಾರ.
ಮುಡ್ದಾರ, ನಮ್ಮ ದಣಿ ಬಹಳ ಬೇಸತ್ತಿದೆ, ಅದಕ್ಕೆ ಒಂದು ಪಾರ್ಟಿ ಅರೇಂಜ್ ಮಾಡು.
ಓ. ಬಾರ್ತಮ್ಮ, ನಿನಗೂ ಒಂದು ಪಾರ್ಟಿ ಇದೆ. ಮೇಡಮ್ ಅವ್ರ, ಮತ್ತೇನು ಮಣ್ಕೊಂಡಿರಲ್ಲ ಲಗಟ್ಟು ಬಾರಿ. ಮತ್ತೆ ಬೇರೆ ಗಡಿ ಬಂದೈತಿ ಈಗ.